ಹಸಿ ಬನಾನದಿಂದ ಮಾಡುವಂಥ ಒಂದು ನ್ಯೂ ಸ್ನ್ಯಾಕ್ಸ್ ರೆಸಿಪಿ ಇದು. ಇಲ್ಲಿ ನಾನು ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪು, ಗರಂ ಮಸಾಲ ಮತ್ತು ಚಾಟ್ ಮಸಾಲ, ಅರಿಶಿನ, ಧನಿಯಾ, ಚಿಕನ್ ಮಸಾಲ, ಒಂದು ಅರ್ಧ ಹೋಳಷ್ಟು ಲಿಂಬೆಹಣ್ಣನ್ನು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಾವಿಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಇಟ್ಮೇಲೆ ಇದಕ್ಕೆ ಒಂದರಿಂದ 3 ಸ್ಪೂನ್ ಆಗುವಷ್ಟು ಇಲ್ಲಿ ಮೊಸರನ್ನ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಬಾಳೆಹಣ್ಣನ್ನು ಹಸಿದಾಗಿರೋದ್ರಿಂದ ಈ ರೀತಿಯಾಗಿ ನಾನೆಲ್ಲ ಸಿಪ್ಪೆಗಳನ್ನೆಲ್ಲ ತಕ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಕ್ಲೀನ್ ಮಾಡಿ ಇಟ್ಟಂಥ ಬಾಳೆಹಣ್ಣನ್ನು ನಾವೇನು ಮಾಡಬೇಕು, ಸ್ಲೈಸಾಗಿ ನಿಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದಂಥ ಬಾಳೆಹಣ್ಣಿನ ಸ್ಲೈಸನ್ನು ಈ ರೀತಿಯಾಗಿ ನೀವು ಮಾಡಿದಂಥ ಮಸಾಲೆಯಲ್ಲಿ ಮಿಕ್ಸ್ ಮಾಡಿ ಒಂದು 10ರಿಂದ 15 ನಿಮಿಷ ಅದನ್ನು ರೆಸ್ಟ್ ಮಾಡೋಕ್ಕೆ ಇಡಿ. ರೆಸ್ಟ್ ಮಾಡಿದ ಮೇಲೆ ನಾವೇನು ಮಾಡಬೇಕು, ಇದನ್ನು ತವಾನಲ್ಲಿ ಫ್ರೈ ಮಾಡೋದಕ್ಕೆ ಹಾಕಬೇಕು. ಒಂದು 3ರಿಂದ 2 ಸ್ಪೂನಷ್ಟು ಎಣ್ಣೆ ಹಾಕಿ ತವಾನ ಬಿಸಿ ಮಾಡಿಕೊಂಡು ಈ ರೀತಿಯಾಗಿ ಇವನ್ನ ಹಾಕ್ಕೊಳ್ಳಿ. ಒಂದು 5ರಿಂದ 6 ನಿಮಿಷ ಬೆಂದ ಮೇಲೆ ಒಂದೊಂದಾಗಿ ಒಂದು ಸ್ಪೂನ್ ಸಹಾಯದಿಂದ ಈ ರೀತಿಯಾಗಿ ತೆಗೆದು ಎಲ್ಲವನ್ನು ಟರ್ನ್ ಮಾಡ್ಕೊಳ್ಳಿ. ಎರಡು ಸೈಡ್ ಸ್ವಲ್ಪ ಬೆಂದ ಮೇಲೆ ತಿನ್ನೋದಕ್ಕೆ ಸರ್ವ್ ಮಾಡಿ. ಮಕ್ಕಳು ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಒಮ್ಮೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಕ್ಕಳಿಗೆ ರೆಡಿ ಮಾಡಿಕೊಡಿ. ನನ್ನ ಮಕ್ಕಳು ನೋಡಿ ಹೇಗೆ ತಿಂತಾ ಇದ್ದಾರೆ ಅಂತ. ನನ್ನ ಮಗಳು ತಿಂದು ಈಗ ರಿವ್ಯೂ ಹೇಳ್ತಾಳೆ ನೋಡಿ.
ಸೂಪರ್.
ನಮ್ಮೂರಲ್ಲಿ ಓಕಳಿ ಇರೋದ್ರಿಂದ ನೈವೇದ್ಯಕ್ಕೆ ಅಂತ ನಾನು ಇಲ್ಲಿ ಬೇಳೆ ಹೋಳಿಗೆ ಮಾಡ್ಬೇಕಂತೇಳಿ ಬೇಳೆನ ಕುದಿ ಹಾಕಿದ್ದೆ. ಬೇಳೆ ಈಗ ಕುದ್ದು ರೆಡಿಯಾಗಿದೆ. ನಾವು ನೈವೇದ್ಯಕ್ಕೆ ಹೋಳಿಗೆಯನ್ನು ಮಾಡಿ ಕೊಡ್ತೀವಿ. ಅದ್ರ ಜೊತೆಗೆ ಶೀಕರ್ಣಿ ಮಾಡ್ಬೇಕಂಥೇಳಿ ಮಾವಿನ ಹಣ್ಣು ನಮ್ಮ ತೋಟದಲ್ಲಿ ಇರುವಂಥದ್ದು, ಅವುಗಳನ್ನ ಇಲ್ಲಿ ಹಣ್ಣು ಹಾಕಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ. ಇನ್ನು ಹೋಳಿಗೆ ಸೀಕರ್ಣಿ ಮಾಡಿ ತಿನ್ನೋದೊಂದೇ ಬಾಕಿ. ಇಲ್ಲಿ ನಮ್ಮತ್ತೆ ಹೋಳಿಗೆ ಮಾಡ್ತಾಯಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಹೋಳಿಗೆ ಉಬ್ಬಿ ಬಂದಿದೆ ಅಂತ. ಈ ಹೋಳಿಗೆಯನ್ನು ಮಾಡಿ ಮೇಲೆ ನೈವೇದ್ಯಕ್ಕೆ ಅಂಥೇಳಿ ನಮ್ಮತ್ತೆ ಊರಲ್ಲಿ ನೈವೇದ್ಯ ಕೊಡೋಕ್ಕೆ ಅಂತ ಹೋಗ್ತಾ ಇದ್ದಾರೆ ನೋಡಿ. Thank you for watching my video. Subscribe my YouTube channel.